ಬಿಎಲ್ಡಿ ಕಾನೂನು ಮಹಾವಿದ್ಯಾಲಯದಲ್ಲಿ ಅಂಬೇಡ್ಕರ್ ಅವರ ಪರಿನಿರ್ವಾಣ ದಿನವನ್ನ ಆಚರಿಸಲಾಯಿತು. ಅಂಬೇಡ್ಕರ್ ಭಾವಚಿತ್ರಕ್ಕೆ ಪುಷ್ಪನಮನ ಸಲ್ಲಿಸಿದ್ರು. ಬೌದ್ಧ ಧರ್ಮದ ಸಾರಗಳನ್ನು ಹೇಳುವ ಮೂಲಕ ಅಂಬೇಡ್ಕರ್ ಅವರ ತ್ಯಾಗಗಳನ್ನು, ಸಾಧನೆಗಳನ್ನು ಸಮರ್ಪಿಸಿದ್ರು.
ಒಂದು ಪರಿನಿರ್ವಾಣ ಹೊಂದಿರತಕ್ಕಂಥ ದಿನ. ಯಾರು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನ ಈ ಸಂದರ್ಭದಲ್ಲಿ ಸ್ಮರಿಸಿಕೊಳ್ಬೇಕು. ಈ ಕಾಲೇಜಿನಲ್ಲಿ ನಮ್ಮ ಎಲ್ಲ ಹಲವಾರು ಸಹೋದರಿಯರು ನಿಂತಿರಿ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ನಮಗೇನ್ ಮಾಡಿದ್ರು, ಎಷ್ಟು ಜನ ಓದಿರೋ ಬಿಟ್ಟರು ಗೊತ್ತಿಲ್ಲ. ಈ ದೇಶದಲ್ಲಿ ಹೆಂಗಿತ್ತಪ್ಪ ಪರಿಸ್ಥಿತಿ ಅಂತಂದ್ರ, ಧರ್ಮಶಾಸ್ತ್ರಗಳು ನಮ್ಮ ಸಹೋದರರು ಏನ್ ಮಾಡ್ಬಿಟ್ಟಿದ್ದು, ನಾವು ಚೌಕಟ್ನಾಗ ಒಂದು ನಾಲ್ಕು ಗೋಡಿ ಮಧ್ಯೆ ಒಳಗಿರ್ಬೇಕು, ಹೆಣ್ಣು ಮಗಳ ಹೊರಗೆ ಬರಬಾರ್ದು, ಆಕೆಗೆ ಯಾವುದೇ ರೀತಿಯ ಸಮಾಜದ ಉನ್ನತ ಸ್ಥಾನ ಬರಬಾರ್ದು, ಆಕೆ ಅಡಿಗೆನ ಮಾಡಬೇಕು, ಆಕೆ ಕಸಾನ ಮಾಡಬೇಕು, ಆಕೆ ಮೊಸರನ್ನ ತೆಗಿಬೇಕು. ಇಂಥ ಒಂದು ಸ್ಥಾನಮಾನ ಏನಪ್ಪಾ ಅಂತಂದ್ರೆ ನಮ್ಮ ದೇಶದ ಹೆಣ್ಣು ಮಗಳಿಗಿತ್ತು. ಈ ದೇಶದಲ್ಲಿ ನಾ ಹೇಳ್ತೀನಿ, ಇವತ್ತಿನ ದಿನ ಈ ಹೆಣ್ಣು ಮಗಳ ಆ ಒಂದು ಕಟ್ಟುಪಾಡಿನಿಂದ ಹೊರಗೆ ಬಂದ ನಾನು ಸಹಿತ ಪುರುಷನಷ್ಟೇ ಸಮಾನವಾಗಿ ಬದುಕಬಲ್ಲೆ, ನಾನು ಪುರುಷನಷ್ಟೇ ಸಮಾನವಾಗಿರ್ತಕ್ಕಂಥ ಕೆಲಸ ಮಾಡಬಲ್ಲೆ ಅಂತಕ್ಕಂಥ ಸಾಂವಿಧಾನಿಕವಾಗಿರ್ತಕ್ಕಂಥ ಹಕ್ಕುಗಳು ಯಾರಾದ್ರೂ ದೇಶದಲ್ಲಿ ಹೆಣ್ಣು ಮಗಳಿಗೆ ಧರಿಸಿಕೊಟ್ಟಾರಪ್ಪ ಅಂತಂದ್ರೆ ಅದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅಂತಕ್ಕಂಥ ಮಾತು.
ನೂರಾರು ಕಾನೂನು ವಿದ್ಯಾರ್ಥಿಗಳು, ಉಪನ್ಯಾಸಕರು ಅಂಬೇಡ್ಕರ್ ಅವರ ಪುಣ್ಯ ಸ್ಮರಣೆಯಲ್ಲಿ ಭಾಗಿಯಾಗಿ ಮಾಹಿತಿ ಪಡೆದುಕೊಂಡರು. ನಿಮ್ಮ ಮನೆ ಬಾಗಿಲಿಗೆ ಫುಡ್ ಡೆಲಿವರಿ ಮತ್ತು ಗ್ರೋಸರಿಗಳನ್ನ ತಲುಪಿಸಬೇಕಾ ಅಥವಾ ನಿಮ್ಮ ಮನೆಯಿಂದ ಬೇರೆ ಸ್ಥಳಗಳಿಗೆ ವಸ್ತುಗಳನ್ನ ಕಳುಹಿಸಬೇಕಾ? ಚಿಂತೆ ಬಿಡಿ, ನಿಮಗಾಗಿ ಬಂದಿದೆ ಆಸ್ಕ್ ಲೋಕಲ್ ಡೆಲಿವರಿ ಆಪ್. ಯಾರು ಬೇಕಾದರೂ ಆಪ್ಗೆ ಸೇರ್ಪಡೆಯಾಗಬಹುದು. ಅಂಗಡಿಗಳ ಮಾಲೀಕರು ಆಪ್ಗೆ ಸೇರ್ಪಡೆಯಾಗಿ ನಿಮ್ಮ ಕೆಲಸದ ಒತ್ತಡ ಕಮ್ಮಿ ಮಾಡಿ. ನಿಮ್ಮ ಸಾಮಗ್ರಿಗಳನ್ನು ನಾವು ತಲುಪಿಸುತ್ತೇವೆ. ಆಸ್ಕ್ ಲೋಕಲ್ ಡೆಲಿವರಿ ಆಪ್ ಅನ್ನ ಸದುಪಯೋಗಪಡಿಸಿಕೊಳ್ಳಿ. ಸ್ಟೋರ್ ಮಾಲೀಕರು ಸಪ್ಲೈಯರ್ ಆಪ್ ಮತ್ತು ಸಾರ್ವಜನಿಕರು ಆಸ್ಕ್ ಡೆಲಿವರಿ ಆಪ್ ಅನ್ನ ಡೌನ್ಲೋಡ್ ಮಾಡಿಕೊಳ್ಳಿ. ಮಹಾಲಿಂಗಪುರ್, ಮುಧೋಳ ಮತ್ತು ಜಮಖಂಡಿ ಭಾಗದಲ್ಲಿ ಸರ್ವಿಸ್ ಲಭ್ಯ. ನಮ್ಮಲ್ಲಿ ಪಾರ್ಟ್ ಟೈಮ್ ಜಾಬ್ಗಳು ಕೂಡ ಲಭ್ಯವಿದೆ. ಆಸಕ್ತ ಯುವಕರಿಗೆ ಇದೊಂದು ಸದಾವಕಾಶ. Ask local delivery Facebook page ಮತ್ತು ಆಸ್ಕ್ ಲೋಕಲ್ ಡೆಲಿವರಿ ಇನ್ಸ್ಟಾಗ್ರಾಮ್ ಪೇಜ್ಗಳನ್ನ ಫಾಲೋ ಮಾಡಿ.
Run TV news videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.